ನಾನು ಸೋಣಿತ ತಿಂದು ಬಂದವ.
ಅಲ್ಲಿ ತಿಂದು ಮತ್ತೆ ಇಲ್ಲೇನಾದ್ರೂ ತಿನ್ಲಿಕ್ಕೆ ಸಿಗ್ತದೆ ಅಂತ ಬಂದ್ಯಾ?
ಇಲ್ಲಿ ತಿನ್ನುವುದು ಯಾರಿಗೆ ಬೇಕು? ಅದೆಲ್ಲ ಹಾ ಬೇಡ ಬೇಡ, ತೃಪ್ತಿ ಆಗಿದೆ ಅದೆಲ್ಲ ಹೇಳಿ.
ಬೇಕಾದ ರೀತಿ ಉಂಟು. ಹಾ ಹಾ ಓ, ಶೋಣಿತದಿಂದ ಬಂದವರು
ಸೋಣಿತ ತಿಂದ. ಹೌದು, ಎಂತ ಪ್ರಚಾರ ಮಾರಾಯರೆ ನಿಮ್ಮ ಬಗ್ಗೆ.
ಯಾರ ಕುರಿತಾಗಿ ಇತ್ತೀಚಿನ ದಿನಗಳಲ್ಲಿ ಭಾರಿ ಪ್ರಚಾರಕ್ಕೆ ಬಂದಿದ್ದೇವೆ.
ಅದೇ ಮೊನ್ನೆ ಹೊಂಡಕ್ಕೆ ಬಿದ್ಮೇಲೆ ಮತ್ತೆ ಪ್ರಚಾರ
ಇರ್ಲಿ ಬಿಡು.
ಅಲ್ಲ, ಅಷ್ಟು ಪ್ರಚಾರ ನೋಡಿ.
ಹಾ
ಸಣ್ಣ ವಿಷಯದಲ್ಲೇ ಪ್ರಚಾರಕ್ಕೆ ಬರಬೇಕು.
ಅಭಿಮಾನಿ ದೇವರುಗಳು ನಮ್ಮನ್ನು ಅಷ್ಟು ಪ್ರಚಾರಕ್ಕೆ ತರಿಸಿದ್ದಾರೆ.
ಕೆಳಗೆ ಬಿದ್ರು ಅವ್ನು ಸಾರ್ಥಕ ಬಿಡ್ಲಿಲ್ಲ ಅಂತ ಹೇಳ್ತಾ ಇದ್ರು.
ನೋಡ, ನಮಗೂ ನಿರೀಕ್ಷೆ ಇಲ್ಲದೆ ನಮ್ಮ ಅಭಿಮಾನಿಗಳು ಎಲ್ಲೆಲ್ಲ ಇದ್ದಾರೆ.
ಮತ್ತೆ ಯಾವುದ್ರಲ್ಲಿ ಕಡಿಮೆ ಆಗಿದೆ ನೀವು ಆ ಸನ್ನಿವೇಶದಲ್ಲಿ ಒಂದು ಸುಸ್ತು ಅಂತ ಹೇಳಿ.
ಹಾ
ಹೌದು ಒಡೆಯ.
ಹಾ
ಆ ಆಮೇಲೆ ನಿಮ್ಮ ಬಗ್ಗೆ ಎಲ್ಲ ಹೊಗಳ್ತಾ ಇದ್ದಾರೆ.
ಏನೆಂದು
ಮೂರು ಲೋಕದಲ್ಲಿ ನಿಮ್ಮದೇ ಸುದ್ದಿ, ನಿಮಗೆ ಅಭಿಮಾನಿಗಳು ಅಂತ ಹೇಳಿದ್ರೆ ಅಯ್ಯೋ ಮಾರಾಯ, ಮೂರು ಹಾದಿಯಲ್ಲಿ ನಿಮ್ಮ ಭಾವಚಿತ್ರ ಹಾಕಿ ಅದ್ರ ಕೆಳಗಡೆ ಚಂದವಾಗಿ ಬರ್ದಿದ್ದಾರೆ ವಿಭಿನ್ನ ವಿಭಿನ್ನ ಶೈಲಿಯಲ್ಲಿ, ಬೇರೆ ಬೇರೆ ರೀತಿಯಲ್ಲಿ.
ಹಾಗೆ ಹೇಗೆ ಹೊಗಳ್ತಾರೆ? ಹಾ ಏನಂತ? ಬೇರೆ ಬೇರೆ
ಎಂತ ಚಂದ! ನಿಮ್ಮನ್ನು ದಾನವಂತ ಯಾರು ಭಾವಿಸ್ಕೊಳ್ಳಿಲ್ಲ, ದೇವರು ಎನ್ನುವ ಭಾವನೆಯಲ್ಲಿ ಆ, ನಿಮ್ಮ ಬಗ್ಗೆ ಎಲ್ಲ ಬರ್ದಿದ್ದು ನೋಡ್ಬೇಕು.
ಹೌದಾ? ಪ್ರತ್ಯಕ್ಷ ದೇವರಲ್ಲಿ. ಹೇಗೆ?
ನೀ ಬಾ, ನೀ ಬಾ, ನೀ ಬಾ ಅಲ್ಲಿ ಬರೋದು ಅಲ್ಲಲ್ಲ, ವಿಷಯ ಮುಂದುಂಟು.
ದೀಪ ಅಂದ್ರೆ ಹಾ ಮುಂದೆ.
ಆ ಬಾ ಅನ್ನೋ ಶಬ್ದ ಶುದ್ಧ ಬರ್ದಿದ್ದಾರೆ. ನೀ ಬಾ, ನೀ ಬಾ, ನೀ ಆ ನೀ ಮತ್ತೆ ಹುಟ್ಟಿ ಬಾ.
ಹಾಗೆ ಹಾ ಮೂರು ಬಾರಿ ಹುಟ್ಟಿ ಬರ್ಲಿಕ್ಕೆ ನಾನು ಸತ್ತೋಗಿದ್ದೇನೆ.
ಅದಲ್ಲ ಮರೇರೆ, ನಿಮ್ಮಂತ ವ್ಯಕ್ತಿಗಳಿಗೆ ಹತ್ತಾರು ಮಂದಿ ಹುಟ್ಟಿ ಬರ್ಲಿಕ್ಕೂ ಸಾಧ್ಯ ಇಲ್ಲ.
ಹಾ ಹಾ
ಆ ರೀತಿಯಲ್ಲಿ ಬರೆದಿದ್ದಾರೆ.
ಹೆಚ್ಚಿಗೆ
ಸರಿ.
ಮತ್ತೆ ಇನ್ನು ಕೆಲವರು ಬರೆದಿದ್ದಾರೆ, ಕೆಲವರು ಬರೆದಿದ್ದು ನೋಡಬೇಕು.
ಏನಂತ? ಹಾ ಹಾ
ಶ್ರೀ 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 ದಿವಂಗತ ವಿದ್ಯುನ್ಮಾಲಿಯವರಿಗೆ
ಹಾ ನನ್ನನ್ನು ಹೋಗಿ ಹೋಗಿ ನನ್ನನ್ನು ಹೊಂಡಕ್ಕೆ ಹಾಕ್ತೀರ?
ತೋರಿಸುದಿಲ್ಲ ಅದಕ್ಕೆ.
ಅದೆಲ್ಲ
ದಿಗಂತ ದಿಗ್ದಿಗಂತ ಧೀಮಂತ.
ಆ ವಿದ್ಯುನ್ಮಾಲಿಯವರಿಗೆ.
ಹಾ
ಮತ್ತೆ ಕೆಲವರು ಕೆಳಗೆ ಬರೆದಿದ್ದಾರೆ ಕೆಳಪಂಕ್ತಿಯಲ್ಲಿ ವಿಗಡ ವಿಕ್ರಮಿ,
ಏನಂತ? ಹಾ ವಿಕಟ
ಎಂತ ಹೇಳಿ ಎಂತ
ವಿಕ್ರಮಿ.
ವಿಕಟ ವಿಕ್ರಮಿ
ಎಷ್ಟು ಜನ ಕಾತುದು ಹೋಗುದಿಲ್ಲ.
ನಾನು ಪ್ರಥಮ ನೋಡಿದಾಗ ವೀರ ವಿಕೃತ ಕಾಮಿ ಅಂತ ತಿಳ್ಕೊಂಡಿದ್ದೆ.
ಕಾತಿದ್ರ
ಕಿರಾತ.
ಆ ರೀತಿಯಲ್ಲೆಲ್ಲ ಬರ್ತಿದ್ದಾರೆ.
ಮೊಬೈಲ್ ನೋಡಿದೆ, ಬೇರೆ ಜನ ಕಾತಿದ್ರು.
ಹಾ
ಮತ್ತೆ ನಿಮಗೆ ಅಭಿಮಾನಿಗಳು ನಿಮ್ಮ ಭಾವಚಿತ್ರಕ್ಕೆ ಕೆಂಪು ಹೂವಿನ ಹಾರ ಹಾಕಿ ಅದಕ್ಕೆ ಎರಡು ಊದ್ಬತ್ತಿ
ಹಾ ಹಾಕಿ
ಇಬ್ಬರು ಲೈವ್ ಮಾಡ್ತಿದ್ರು ನಮ್ಮ
ಹಚ್ಚಿಕೊಂಡು
ಅಕ್ಕಿ.
ಅಭಿನಯ ಕಾಲೇಜ್ ಇದ್ದಿತ್ತು ಕರ್ಲಿಲ್ಲ.
ಪ್ರತಿದಿನ ಮೂರು ಬಾರಿ ಗೋವಿಂದೋ ಗೋವಿಂದೋ.
ಏ, ಗೋವಿಂದ ಹೇಳುವುದು ಯಾರಿಗ?
ಇಡ್ಲಕ್ಕಿಲ್ಲ
ಹಾಗಲ್ಲ ಸ್ವಾಮಿ, ಅಂದ್ರೆ
ಹಾ
ಇಡ್ಲಕ್ಕಿಲ್ಲ ಎದ್ರ ಇದ್ದಾರೆ ಅಲ್ಲ.
ನಿಮ್ಗೆ ಪ್ರಥಮದಲ್ಲಿ ಹೇಳಿದ್ದೇನೆ ನಾನು,
ಹಾ
ಕಾಪದ
ನಿಮ್ಮನ್ನ ದಾನವ ಎಂಬುದಾಗಿ
ಇಲ್ಲ, ಬೇಡ.
ತರಗ ತರದ
ಭಾವಿಸಿಕೊಳ್ಳಿಲ್ಲ, ದೇವರು
ದೇವರೆಂದು ನನ್ನನ್ನು ಪೂಜಿಸ್ತಾರೆ.
ಫುಲ್ ಮಾಡಿದ್ರೆ
ಎಂಬುದಾಗಿ.
ಹಾ
ಬೇಕಾದ್ರೆ ಮೈಸೂರು ನೋಡುವ.
ಮತ್ತಲ್ಲಲ್ಲಿ ಅಲ್ಲಲ್ಲಿ ಭಜನೆ ಮರೆ ಭಜನೆ ಒಂದೊಂದು
ಹೇಗ ಹೇಗ ಭಜನೆ?
ಮೈಸೂರು ಸಾಯಿಬಾಬಾ
ಈಗ ಬರ್ತಲ್ಲ.
ಪಕ್ಷದವರು ಒಂದೊಂದು ರೀತಿಯಲ್ಲಿ ಭಜನೆ ಮಾಡ್ತಾ ಇದ್ದಾರೆ.
ಹೌದಾ?
ಹೌದು, ತೆಂಕಿನ ಹತ್ತ ಹೋದೆ, ಅಲ್ಲಿ ಭಜನೆ ನೋಡ್ಬೇಕು.
ತೆಂಕಿನಲ್ಲಿ ಹೇಗೆ?
ಭಜಿಪೆ ಗೋಯ, ಭಜಿಪೆ ಗೋಯ, ಭಜಿಪೆ
ಹಾ? ನಿನ್ನ
ಚೂರು ಸಾಯ್ತು.
ನಾನಿನ್ನ ವೀರ ವಿಕ್ರಮ.
ಓ ಭಜಿತೆ ನಿನ್ನ.
ಅಡ್ಡಿಲ್ಲ, ಹೋಗಿ ಬನ್ನಿ.
ಆ ಅದಾದ ಮೇಲೆ ಮತ್ತೆ ನಮ್ಮ ಭಾಷೆ
ಹಾ
ಬಾಟ್ಲಿ ಇಡಿ.
ಬಾರ್ದಿದ್ದ ನಾಡಿಗೆ ಹೋದೆ.
ಯಾವುದದು?
ಅವ್ರ ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ, ಜೈ ಜೈ ಬೋಲೋ ವಿದ್ಯುನ್ಮಾಲಿ ಬೋಲೋ, ವಿದ್ಯುನ್ಮಾಲಿ ಮಹಾರಾಜ್ ಕಿ ಪಿಂಡ ಬೋಲೋ.
ಏನಂತ? ಹಾ ನಿಜ ತಿರುಗಿ.
ವಿದ್ಯುನ್ಮಾಲಿ ಮಹಾರಾಜನಿಗೆ ಜಯವಾಗಲಿ ಎನ್ನುವ ಉದ್ಗಾರ.
ಹಾ ಹಾ ಉದ್ಗಾರ.
ಹಾ,
ಮತ್ತೆ ಕೊನೆಯಲ್ಲಿ ಮಂಗ್ ಮಂಗಳ ಮಂಗಳಂ ಜಯ ಮಂಗಳಂ ಮಂಗಳಂ ನಿತ್ಯ ಮಂಗಳಂ ಬತ್ತ ಬೆತ್ತಲೆ ನಿಂತಿಹ ವಿದು ಮಲೆಗೆ.
ಹೇಗೆ ಮಂಗಳ? ಹಾ ಹಾ, ನೀನು ಹೀಗೆ ಹೇಳ್ತಾ ಹೋದ್ರೆ ನಿನ್ನನ್ನೇ ಬತ್ತಲೆ ಮಾಡ್ತಾರೆ ಈಗ.
ಅದೆಲ್ಲ ಮರೆ ಭಕ್ತರಿ
ಭಕ್ತರಿಗಾಗಿ ನಿಂತಿಯ ವಿದ್ಯುನ್ಮಾಲಿಗೆ.
ಕೊನೆ ಮುಕ್ತಾಯ ಬಹಳ ಚಂದ ಉಂಟು.
ಹಾಗೆ ಮುಕ್ತಾಯ.
ತೋಜುಂಡ ತೋದಿನ ತೋದಿನ ಗಡಿಬಿಡಿಯಲ್ಲಿ ನೋಡ್ಬೇಕು.
ಹಾ, ಓದಿಂದ. ಹಾ,
ನಾಡು ಅಂದುಲ್ಲ ನಾಡು ಅಂದುಲ್ಲ.
ಬೇರೆ ಬೇರೆ ಭಾಷೆಯವರು ಕೂಡ ನಮ್ಮ ಕುರಿತಾಗಿ ಹೊಗಳಿ ಹಾಡುತ್ತಾರೆ ಅಂತ ಆಯ್ತು.
ಹಾ, ಮತ್ತೆ ಕೆಲವರು ಹೊಗಳು ಬೇಗ ನೋಡ್ಬೇಕು.
ಹಾ
ಧೀರಾದಿ ಧೀರ, ಶೂರಾದಿ ಶೂರ, ಮಹಾಸಮರ್ಥ, ಖರ್ಚಿಗಿಲ್ಲ ಅಂದ್ರೆ ಹರಿಕಿತ್ತು ಮಾರ್ತ.
ಹಾ ಹಾ, ಯಾರ ಅರಿತಿಮಿರ ಮಾರ್ತಾಂಡ.
ಹಾ, ಅಖಿಲಾಂಡ ಕೋಟಿ ಬೋಳು ಮಂಡೆ ನಾಯಕ.
ಹಾ, ಏಳು ಮಂದಿ ನಿನ್ನದು ಕೀಳ್ತೇನೆ ಈಗ.
ಅದೆಲ್ಲ ಮರ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಮಳ್ಳ ನೀನು ಸರ್ಕಾನೆ ಮಲ್ಲರಿಗೆ ಮಲ್ಲ.
ಏ ಮಳ್ರ ಮಳ್ಳ ಅಲ್ಲ ಅಲ್ಲಿ. ಆ ಈ ರೀತಿಯಲ್ಲೆಲ್ಲ ಬಿರುದುಂಟು.
ಹಾ,
ಈ ವರ್ತಮಾನ ಶೋಣಿತದವರೆಗೂ ಬಂತು ನೋಡಿ.
ನಿಮ್ಮ ನಾಡಿಗ ಅಲ್ಲಿ
ಆ ಅಲ್ಲಿ ನಮ್ಮಮ್ಮನಿಗೆ ನಿಮ್ಮ ಮೇಲೆ ಮನಸ್ಸಾಗಿದೆ ಈಗ.
ನಿನ್ನ ಅಮ್ಮನಿಗೆ ನಿನ್ನ ಅಮ್ಮನಿಗೆ ವಯಸ್ಸೆಷ್ಟ?
ಎಂಬತ್ತು ಹರೆಯದ ಯೌವನದ ಹುಡುಗಿ.
ನಿನ್ನ ಅಮ್ಮನಿಗೆ ಎಂಬತ್ತು ಮನಸ್ಸಾದದ್ದು ತಡ ಆಯ್ತು.
ಯಾಕೆ ನಿಮಗೊಂದು ಅರವತ್ತೈದು ದಾಟಿದೆಯಾ?
ನನಗೆಷ್ಟ? ಅರವತ್ತೈದು. ನಿನ್ನ ಏ ಅರವತ್ತು ಯಾವ್ದು ನೆರಿಸೆಟ್ಟದ್ದು?
ಕೈಯೆಲ್ಲ ನೆರಿ ಕೈಯೆಲ್ಲ ನೆರಿಸೆಟ್ಟೋಗಿತ್ತು ಮತ್ತೆ.
ನಿನಗೆ ಬೆಳಕಿನ ಪ್ರಭಾವದಿಂದ ನೆರಿಸೆಟ್ಟದ್ದು ಯಾವುದು, ತುಂಬಿ ಬಂದದ್ದು ಯಾವುದು ಗೊತ್ತಾಗಿಲ್ಲ.
ಆ ಹಾಗಾಗಿ
ಮೊನ್ನೆ ತಾನೇ ಇಪ್ಪತ್ತೈದು ಲಕ್ಷ ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಆಗಿದೆ.
ಹಾ ಯಾವ್ದು ನಿಮ್ ಶಾಂತಿಯ?
ಇಪ್ಪತ್ತೈದರ ಶಾಂತಿ, ಶಾಂತಿ ಇಪ್ಪತ್ತೈದರ ಹುಟ್ಟುಹಬ್ಬ ಪುಣ್ಯಾತ್ಮ.
ನೀವು ಶಾಂತಿ ಆಯ್ತಾ? ಮತ್ತೆ ಶಾಂತಿ ಆಯ್ತು ಅಂದ್ರೆ ಹುಟ್ಟುಹಬ್ಬ ಆಗಿದೆ.
ಆ ಹುಟ್ಟುಹಬ್ಬ. ಹಾ
ಹಾಗಾಗಿ ಓಯ್ ಅದಲ್ಲ ಅಂದ್ರೆ ನಾನು ಆವಾಗ ಹೇಳಿದ್ನಲ್ವ, ದಿತಿ ಸುದ್ದಿ ಅವಳಿಗೆ ಒಬ್ಳು ಮಗಳಿದ್ದಾಳೆ ಮಾಲಿನಿ ಎನ್ನುವುದಾಗಿ, ಅತಿ ರೂಪವಂತೆ.
ಹಾ ಹಾ ಹಾ, ಹೌದಾ? ಹಾ ಹಾ,
ನಿಮ್ಮೊಮ್ಮೆ ಮದುವೆ ಆಗ್ಲಿಕ್ಕೆ ಮನಸ್ಸಿದ್ದದ್ದೇ ಹೌದಾದ್ರೆ ನೀವು ಬಾಸಿಂಗವನ್ನು ಕಟ್ಟಿಕೊಂಡು ಅಲ್ಲಿವರೆಗೆ ಬರ್ಬೇಕಂತೆ.
ಇದ್ರೆ ಅಷ್ಟು ಜನ.
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?